ನಮಸ್ಕಾರ friends, welcome to my channel. ನಾನು Ashwini Malnad. ಫ್ರೆಂಡ್ಸ್, ಇವತ್ತು ಬದನೆಕಾಯಿದು ಫ್ರೈ ಮಾಡೋಣ ಅಂತ ಹೇಳಿಬಿಟ್ಟು ತೊಗೊಂಡಿದ್ದೇನೆ. ಒಂದೇ ಬದನೆಕಾಯಿ ತೊಗೊಂಡಿದ್ದೆ. ತುಂಬಾ ಚೆನ್ನಾಗಿರುತ್ತೆ ಇದು, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಏನೋ ಒಂಥರ ಫ್ರೈ ಅಂದರೆ ಚೆನ್ನಾಗಿರುತ್ತೆ, ಊಟದ ಜೊತೆಗೆ ರೈಸ್ ಜೊತೆಗೂ ಚೆನ್ನಾಗಿರುತ್ತೆ, ಹಾಗೇ ಚಪಾತಿ ಜೊತೆಯೂ ಚೆನ್ನಾಗಾಗುತ್ತೆ ತಿನ್ನೋದಕ್ಕೆ ಇದು. ಹಾಗಾಗಿ ಚೆನ್ನಾಗಿ ಅನಿಸ್ತು, ಮಕ್ಕಳಿಗೂ ಕೂಡ ಇದು ಇಷ್ಟ ಆಗುತ್ತೆ. ಹಾಗೆ ಒಂದು ಮಾಡೋಣ ಅಂತೇಳಿ ತೊಗೊಂಡು ಬಂದಿದ್ದೆ. ಒಂದೇ ಬದನೆಕಾಯಿ ತೊಗೊಂಡಿದ್ದೆ ನಾನು, ಅದೇ ದೊಡ್ಡದಾಗಿತ್ತು ತುಂಬ. ಹಾಗೆ ಅದನ್ನು ನೀಟಾಗಿ ವಾಶ್ ಮಾಡಿ ಸ್ವಲ್ಪ ನೀರನ್ನೆಲ್ಲ ಒರೆಸಿ ಇಟ್ಕೊಂಡಿದ್ದೆ ಒಂದು ಬಟ್ಟೆಯಲ್ಲಿ. ಆಮೇಲೆ ಇದನ್ನು ಫ್ರೈ ಮಾಡೋದಕ್ಕೆ ಬದನೆಕಾಯಿನ ಈ ಥರ ಸ್ಲೈಸಾಗಿ ಕಟ್ ಮಾಡ್ಬೇಕು. ಅಂದರೆ ರೌಂಡ್ ಶೇಪಲ್ಲಿ ಇದ್ದರೆ ಚೆನ್ನಾಗಾಗುತ್ತೆ. ಈ ಥರ ಎಲ್ಲ ಕಟ್ ಮಾಡ್ಕೊಂಡು ಹೋಗ್ತಿದ್ದೀನಿ ಒಂದೊಂದೇ ಒಂದೊಂದೇ. ನಾನು ತೋರಿಸಿದ್ನಲ್ಲ ಅಷ್ಟು ದಪ್ಪ ಇರಬೇಕು, ಮೀಡಿಯಮ್ ಆಗಿ. ಅಂದರೆ ತೀರಾ ತೆಳುವಾಗಿ ಇರಬಾರ್ದು, ತೀರಾ ದಪ್ಪನೂ ಇರಬಾರ್ದು, ಚೆನ್ನಾಗಾಗಲ್ಲ. ನಾನು ಕಟ್ ಮಾಡ್ತಿದ್ದೀನಲ್ಲ ಆ ಸೈಜಲ್ಲಿದ್ದರೆ ಕರೆಕ್ಟಾಗುತ್ತೆ. ಇದು ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ತವಾ ಫ್ರೈ ಮಾಡೋದು, ಫಿಶ್ ಎಲ್ಲ ಫ್ರೈ ಮಾಡ್ತೀವಲ್ಲ ಅದೇ ಥರನೇ ಇರುತ್ತೆ, ಚೆನ್ನಾಗಿರುತ್ತೆ. ನೋಡಿ, ಒಂದು ಬದನೆಕಾಯಲ್ಲಿ ನಾನು ಕಟ್ ಮಾಡಿರೋದು ಎಷ್ಟು ಸಿಕ್ಕಿದೆ, ಎಷ್ಟು ಪೀಸ್ ಸಿಕ್ಕಿದೆ ನನಗೆ. ಇಷ್ಟೊಂದು ಇಷ್ಟೊಂದು ಪೀಸಸ್ ಆಗಿಬಿಟ್ಟಿದೆ. ಅದು ಸ್ವಲ್ಪ ದೊಡ್ಡದೇ ಆಗೇ ಇತ್ತು ಅದು ಬದನೆಕಾಯಿ. ನೋಡಿ, ಇಷ್ಟು ಪೀಸ್ ಆಗಿದೆ, ಎಲ್ರಿಗೂ ಆಗೋಗ್ಬಿಡುತ್ತೆ. ಇದನ್ನು ಇವಾಗ ಫ್ರೈ ಮಾಡೋದಕ್ಕೆ ಮಸಾಲೆ ರೆಡಿ ಮಾಡ್ಕೋಬೇಕಲ್ವಾ. ನಾನಿಲ್ಲಿ ಒಂದು ಪ್ಲೇಟ್ ತೊಗೊಂಡಿದ್ದೀನಿ. ಆ ಪ್ಲೇಟಿಗೆ ಒಂದೂವರೆ ಸ್ಪೂನು ಆಗೋಷ್ಟು ಕಡಲೆ ಹಿಟ್ಟನ್ನ ಹಾಕ್ಕೋತಾ ಇದ್ದೀನಿ. ನೆಕ್ಸ್ಟು ಅದಕ್ಕೆ ಸೂಜಿ ರವೆ ಅಂತೀವಲ್ಲ, ಅದನ್ನು ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಹಾಗೆ ಅಚ್ಕಾರದ ಪುಡಿ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಮಗೆ ಖಾರಕ್ಕೆ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೋಬೇಕಾಗುತ್ತೆ. ಆಮೇಲೆ ಅರಿಶಿನ ಒಂದು ಕಾಲು ಟೀ ಸ್ಪೂನಷ್ಟು, ಹಾಗೆ ಜೀರಾ ಪೌಡರ್, ಹಾಗೆ ಗರಂ ಮಸಾಲ ಒಂದು ಸ್ಪೂನು, ಹಾಗೆ ಧನಿಯಾ ಪುಡಿ ಒಂದು ಸ್ಪೂನು, ಮತ್ತು ಇದು ಆಮ್ಚೂರ್ ಪೌಡರ್ ಒಂದು ಅರ್ಧ ಸ್ಪೂನು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಲಾಸ್ಟಲ್ಲಿ ಒಂದು ಚಿಟಿಕೆ ಆಗೋಷ್ಟು ಇಂಗು. ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಗಂಟು ಗಂಟಾಗಿ ಇರಬಾರ್ದು, ಅಂದರೆ ಕಡಲೆ ಹಿಟ್ಟು ಸ್ವಲ್ಪ ಗಂಟಾಗೇ ಇರುತ್ತೆ ಯಾವಾಗಲೂ. ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು ಎಲ್ಲ ಬಿಡಿಸಿ ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಆಗಬೇಕು ಎಲ್ಲದು. ಈ ಮಸಾಲೆ ಮಿಕ್ಸ್ ಆದರೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಆಮ್ಚೂರು ಪೌಡರ್ ಬದಲು ನಿಂಬೆಹಣ್ಣು ಏನು ರಸ ಹಾಕಿದ್ರೂ ನಡೆಯುತ್ತೆ. ಇದು ನಾವು ಡ್ರೈ ಆಗೇ ಮಾಡ್ತಿರೋದ್ರಿಂದ ಪೌಡರ್ನ ಹಾಕ್ಕೊಂಡಿದ್ದೀನಿ ಅಷ್ಟೇ. ನೆಕ್ಸ್ಟು ಬದನೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಕೂ ಅದನ್ನು ಈ ಮಸಾಲೆಗೆ ಈ ಥರ ಡಿಪ್ ಮಾಡಬೇಕು. ಅಂದರೆ ಹಾಗೆ ಇದೆಲ್ಲ ಫುಲ್ ಪೌಡರ್ ಇದೆ, ನಿಂಬೆಹಣ್ಣಿನ ರಸ ಹಾಕಿದ್ರೆ ಎಲ್ಲ ಪೇಸ್ಟ್ ಆಗಿಬಿಡುತ್ತೆ. ಯಾವ ಥರನಾದರೂ ಮಾಡ್ಕೋಬೋದು. ನಾನು ಆಮ್ಚೂರು ಪೌಡರ್ ಹಾಕಿರೋದ್ರಿಂದ ಇಲ್ಲಿ ಫುಲ್ ಈ ಥರ ಡ್ರೈ ಆಗೇ ಮಾಡ್ಕೋತಿದ್ದೀನಿ. ಹಾಗೆ ಎಲ್ಲ ಪೀಸಸ್ಗೂ ಈ ಥರ ನ ಹಚ್ಚಿ ಇಡಬೇಕು ನೀಟಾಗಿ. ಎಲ್ಲ ಈ ಥರ ಹಚ್ಚಬೇಕು ಒಂದೊಂದೇ ಒಂದೊಂದೇ ಪೀಸಿಗೆ ಎಲ್ಲದಕ್ಕೂ ನೀಟಾಗಿ ಹಚ್ಕೋಬೇಕು. ನೀರು ಮಿಕ್ಸ್ ಮಾಡಬಾರ್ದು, ಇದಕ್ಕೆ ನೀರು ಹಾಕಬಾರ್ದು. ಹಾಗೇ ಇದೆಲ್ಲದಕ್ಕೂ ಹಚ್ಚಬೇಕು ಒಂದೊಂದೇ ಒಂದೊಂದೇ ಪೀಸ್ಗೆ. ನೋಡಿ ಈ ಥರ ಚೆನ್ನಾಗಿ ಹಚ್ಕೋಬೇಕು. ಹಾಗೆ ನೋಡಿ ಈ ಥರ ಎಲ್ಲ ಪೀಸಸ್ಗೂ ಹಚ್ಚಿ ಇಟ್ಟಿದ್ದೀನಿ ನಾನು. ಇದನ್ನು ಒಂದು ಐದು ನಿಮಿಷ ಹಾಗೇ ಇಡಬೇಕು, ಏನೂ ಹಾಕಬಾರ್ದು. ಅಂದರೆ ಅದೆಲ್ಲ ನೀರು ಬದನೆಕಾಯಲ್ಲಿರೋ ನೀರಲ್ಲೇ ಅದು ಎಳ್ಕೊಂಡಿರುತ್ತೆ. ಹಾಗಾಗಿ ನೆಕ್ಸ್ಟು ಅದೊಂದು ಐದು ನಿಮಿಷ ಆಗಿದ ನಂತರ ಒಂದು ಪ್ಯಾನ್ಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಸುಮ್ಮನೆ ಇದು ಮಾಡ್ಕೊಂಡಿದ್ದೀನಿ. ಅದ್ರ ಮೇಲ್ಗಡೆ ಎಲ್ಲ ಬದನೆಕಾಯಿ ಪೀಸಸ್ನು ಹೀಗೆ ಒಂದೊಂದೇ ನಿಧಾನವಾಗಿ ಇಡ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಅದ್ರ ಮೇಲ್ಗಡೆ ಸ್ವಲ್ಪ ಆಯಿಲ್ನ ಹಾಕ್ಕೋತಿದ್ದೀನಿ. ಇದು ಸಣ್ಣ ಉರಿಯಲ್ಲಿ ಬೇಯಿಸ್ಕೋಬೇಕಾಗುತ್ತೆ ನಿಧಾನವಾಗಿ. ಇದೇನು ಬದನೆಕಾಯಿ ಬೇಗ ಬೆಂದೋಗ್ಬಿಡುತ್ತೆ, ಆದ್ರೂ ಸಣ್ಣ ಉರಿಯಲ್ಲಿ, ಇಲ್ಲಾಂದರೆ ಫುಲ್ ಮೇಲ್ಗಡೆ ಎಲ್ಲ ಇದೆಲ್ಲ ನಾವು ಮಸಾಲೆ ಹಾಕಿದ್ದೀವಲ್ಲ ಅದೆಲ್ಲ ಬೇಗ ಕಪ್ಪಾಗಿಬಿಡುತ್ತೆ. ಹಾಗಾಗಿ ಮುಚ್ಚಿಟ್ಟು ಒಂದು ನಿಧಾನವಾಗಿ ಬೇಯಿಸ್ಕೋಬೇಕಾಗುತ್ತೆ. ನೋಡಿ ಈ ಥರ ಒಂದು ಸೈಡ್ ಬೆಂದಿದೆ ಇವಾಗ. ಇವಾಗ ಮತ್ತೆ ಇನ್ನೊಂದು ಸೈಡ್ಗೆ ನಾವು ತಿರುಗಿಸಿ ಹಾಕ್ಕೋಬೇಕು. ಈ ಥರ ಒಂದೊಂದೇ ನಿಧಾನವಾಗಿ ತಿರುಗಿಸಿ ತಿರುಗಿಸಿ ಹಾಕ್ಕೋತಾ ಇರಬೇಕು. ಒಂದೊಂದೇ ಪೀಸನ್ನು ನಿಧಾನವಾಗಿ ತಿರುಗಿಸ್ಕೋಬೇಕು. ಜಾಸ್ತಿ ಕಪ್ಪಾದರೆ ಚೆನ್ನಾಗಿರಲ್ಲ, ಲೈಟಾಗಿ ಇರಬೇಕು. ಬದನೆಕಾಯಿ ಬೇಗ ಬೇಯ್ದುಬಿಡುತ್ತೆ. ಹಾಗಾಗಿ ಈ ಥರ ಈ ಥರ ಅವಾಗವಾಗ ತಿರುಗಿಸ್ಕೊಳ್ತಾ ಇರಬೇಕು. ಒಂದೆರಡು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಈ ಥರ ಒಂದೊಂದೇ ಒಂದೊಂದೇ ಸೈಡ್ ಆವಾಗವಾಗ ತಿರುಗಿಸಿ ತಿರುಗಿಸಿ ಬೇಯಿಸ್ಕೋಬೇಕಾಗುತ್ತೆ. ಏನಾದರೂ ನಿಮಗೆ ಫುಲ್ ಡ್ರೈ ಅಂತ ಅನಿಸ್ತಾ ಇದ್ದರೆ ಸ್ವಲ್ಪ ಅದ್ರ ಮೇಲ್ಗಡೆ ಆಯಿಲ್ ಹಾಕ್ಕೊಂಡ್ರೆ ಆಯಿತು. ನೋಡಿ ಈ ಥರ ಅಷ್ಟಾದರೆ ಸಾಕು. ಆಮೇಲೆ ಒಂದೊಂದೇ ತೆಕ್ಕೊಂಡ್ರೆ ಆಯಿತು. ಮತ್ತು ಇನ್ನೊಂದು ಇನ್ನೂ ಒಂದು ನಾಲ್ಕು ಪೀಸ್ ಇದೆಯಲ್ಲ ಅದೆಲ್ಲ ಹಾಕಬೇಕಲ್ವ, ಸೇಮ್ ಅದೇ ಥರನೇ ಆಯಿಲ್ ಹಾಕ್ಕೊಂಬಿಟ್ಟು ಮತ್ತು ಅದೇ ಥರ ಪೀಸನ್ನ ಬೇಯಿಸ್ಕೊಂಡಿದ್ದೀನಿ. ನೋಡಿ ಈ ಥರ ಬಂದಿದೆ ಎಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ. ಅಂದರೆ ರವೆ ಹಾಕಿರ್ತೀವಲ್ವ, ಸ್ವಲ್ಪ ಕ್ರಿಸ್ಪಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಆಮ್ಚೂರು ಪೌಡರ್ನ ನೋಡಿ ಹಾಕ್ಕೋಬೇಕು, ನಾವು ಹುಳಿಗೆ ಅಲ್ವಾ, ಸ್ವಲ್ಪ ನೋಡಿ ಹಾಕ್ಕೋಬೇಕು. ಹಾಗೆ ನಾನಿದು ಸಂಜೆ ಊಟಕ್ಕೆ ಅಂತ ಮಾಡಿರೋದು. ಚಪಾತಿ ಮಾಡಿದ್ದೆ, ಹಾಗೆ ಸ್ವಲ್ಪ ರೈಸು ಮತ್ತು ಸಾಂಬಾರಿತ್ತು, ಎಲ್ಲ ಮಿಕ್ಸ್ ತರಕಾರಿ ಹಾಕಿ ಮಾಡಿ ಸಾ ಮಾಡಿದ ಸಾಂಬಾರು. ಹಾಗೆ ಅದ್ರ ಜೊತೆಗೆ ಬ್ರಿಂಜಾಲ್ ಫ್ರೈನೂ ಕೂಡ ಇಟ್ಕೊಂಡಿದ್ದೆ. ಹಾಗೆ ಇವತ್ತಿನ ವೀಡಿಯೋಸ್ ಇಷ್ಟೇ. ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿ.